ಆಸ್ಟ್ರೇಲಿಯಾ ತಂಡವನ್ನು ಹೀನಾಯವಾಗಿ ಸೋಲಿಸಿತು ಭಾರತ. ಈ ಬಗ್ಗೆ ಪಾಕ್ ದಿಗ್ಗಜರು ನೀಡಿದರು ಸ್ಫೋಟಕ ಹೇಳಿಕೆ. ಇವತ್ತು ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವಿನ ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ ಮೊದಲನೇ ಸೆಮಿಫೈನಲ್ ಪಂದ್ಯ ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ನಡೆಯಿತು. ಈ ಪಂದ್ಯವನ್ನು ಭಾರತ ತಂಡ ಭರ್ಜರಿಯಾಗಿ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡು ಡಿಪಾರ್ಟ್ಮೆಂಟ್ಗಳಲ್ಲಿ ಸಖತ್ತಾಗಿ ಆಡಿ ಪಂದ್ಯನ ಗೆದ್ದರು ಅಂತ ಹೇಳ್ಬೋದು. ಬೌಲಿಂಗಲ್ಲಿ ಸಖತ್ತಾಗಿ ಬೌಲಿಂಗ್ ಮಾಡಿದ್ರು ಫಸ್ಟ್ ಇನ್ನಿಂಗ್ಸು ಭಾರತ ತಂಡ ಅಂತ ಹೇಳ್ಬೋದು. ಬೌಲಿಂಗ್ ಅಬ್ಬರಕ್ಕೆ ಆಸ್ಟ್ರೇಲಿಯಾ ಬ್ಯಾಟ್ಸ್ಮನ್ಗಳು ಸ್ವಲ್ಪ ತತ್ತರಿಸಿದ್ರು ಹೋದರು ಅಂತ ಹೇಳ್ಬೋದು. ಸ್ವಲ್ಪ ಕಾಂಟ್ರಿಬ್ಯೂಟ್ ಮಾಡಿದ್ರು ಕೂಡ ಆಸ್ಟ್ರೇಲಿಯಾ ಬ್ಯಾಟರ್ಸ್ಗಳು ಇಲ್ಲಿ ಸ್ವಲ್ಪ ಎಡವುದು, ಯಾವ ಟೈಮಲ್ಲಿ ರನ್ ಬರಬೇಕಿತ್ತೋ ಆ ಟೈಮಲ್ಲಿ ಬರಲಿಲ್ಲ. ಟ್ರಾವೆಲ್ ಸೆಟ್ ಸೆಟ್ ಆಗಿದ್ರು, ಅದಾದ ನಂತರ ಸ್ಮಿತ್ ಸೆಟ್ ಆಗಿದ್ರು, ಲಬುಶೇನ್ ಸೆಟ್ ಆಗಿದ್ರು, ಅದೇ ರೀತಿ ಅಲೆಕ್ಸ್ ಕ್ಯಾರಿನೂ ಕೂಡ ಸೆಟ್ ಆಗಿದ್ದರು. ಆದರೂ ಕೂಡ ಆ ಟೀಮ್ ಆಸ್ಟ್ರೇಲಿಯಾ ಎರಡು ಇನ್ನೂರ ಅರವತ್ತ್ನಾಲ್ಕು ರನ್ಗಳನ್ನು ಹೊಡೆಯೋಕ್ಕಷ್ಟೇ ಬಾ ಆಯಿತು ಅಂತ ಹೇಳ್ಬೋದು. ಇನ್ನು ಮೂರು ಬಾಲ್ ಉಳಿದಿರಬೇಕಾದ್ರೆ ಈ ಆಲ್ಔಟ್ ಆಗ್ತಾರೆ ಆಸ್ಟ್ರೇಲಿಯಾ ತಂಡ. ಇದನ್ನು ಚೇಸ್ ಮಾಡೋಕ್ಕೆ ಬಂದಂಥ ನಮ್ಮ ಭಾರತ ತಂಡ ಇನ್ನೂರ ಅರವತ್ತೇಳು ರನ್ಗಳಿಗೆ ಆರು ವಿಕೆಟ್ ಕಳ್ಕೊಂಡು ಇನ್ನು ಹನ್ನೊಂದು ಬಾಲ್ ಉಳಿದಿರಬೇಕಾದ್ರೆ ಮ್ಯಾಚ್ ಫಿನಿಶ್ ಮಾಡ್ತಾರೆ. ಈ ಮ್ಯಾಚಿನ ಬೆಸ್ಟ್ ಬ್ಯಾಟ್ಸ್ಮನ್ ಆಗಿದ್ದು ನಮ್ಮ ವಿರಾಟ್ ಕೊಹ್ಲಿಯವರು ಅಂತ ಹೇಳ್ಬೋದು. ಪಾಕಿಸ್ತಾನದ ಮ್ಯಾಚ್ ಮತ್ತು ಆಸ್ಟ್ರೇಲಿಯಾ ವಿರುದ್ಧದ ಸೆಮಿಫೈನಲ್ ಮ್ಯಾಚಲ್ಲಿ ತುಂಬ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು. ನಾನು ಯಾಕೆ ಬಿಗ್ ಪ್ಲೇಯರು ಬಿಗ್ ಮ್ಯಾಚಲ್ಲೇ ಆಡ್ತೀನಿ ಅನ್ನೋದನ್ನ ಮತ್ತೊಮ್ಮೆ ವಿರಾಟ್ ಕೊಹ್ಲಿ ತೋರಿಸ್ಕೊಟ್ಟಿದ್ದಾರೆ. ಅದಲ್ಲದೆ ಚೇಸಿಂಗಲ್ಲಿ ಎಂಟು ಸಾವಿರ ರನ್ಗಳನ್ನು ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಪಂದ್ಯ ಅಂದರೆ ಸೆಮಿಫೈನಲ್ ಪಂದ್ಯವನ್ನು ಆಸ್ಟ್ರೇಲಿಯಾ ವಿರುದ್ಧ ನಾವು ಗೆದ್ದ ನಂತರ ಪಾಕ್ ದಿಗ್ಗಜರು ಏನಪ್ಪ ಹೇಳಿದ್ರು, ಎಕ್ಸಾಂಪಲ್ ಶೋಯೆಬ್ ಅಖ್ತರ್ ಏನು ಹೇಳಿದ್ರು ಅನ್ನೋದು ಕಡೆ ನಾವು ನೋಡೋದಾದರೆ, ಇವತ್ತು ಟೀಮ್ ಇಂಡಿಯಾದ ಬ್ಯಾಟ್ಸ್ಮನ್ ಮತ್ತು ಬೌಲರ್ಸ್ಗಳು ಸಖತ್ತಾಗಿ ಆಡಿದ್ದಾರೆ. ಈ ಟೂರ್ನಿಮೆಂಟಲ್ಲಿ ಅವರಿಗೆ ಯಾವ ಒಂದು ದಿನವೂ ಕೂಡ ಆಫ್ ಡೇ ಆಗಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರ ವರ್ಲ್ಡ್ ಕಪ್ನ ಫೈನಲ್ನ ಸೋಡ್ ಸೇಡನ್ನು ಈಗ ತೀರಿಸ್ಕೊಂಡಿದ್ದಾರೆ ಭಾರತ ತಂಡ. ಭಾರತ ತಂಡಕ್ಕೆ ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್. ಸಖತ್ತಾಗಿ ಬೌಲಿಂಗ್ ಮತ್ತು ಬ್ಯಾಟಿಂಗ್ ಡಿಪಾರ್ಟ್ಮೆಂಟಲ್ಲಿ ಸಖತ್ತಾಗಿ ಇಂಪ್ರೂವ್ ಮಾಡ್ತಿದ್ದಾರೆ. ಫ್ಯೂಚರಲ್ಲಿ ಇದೇ ರೀತಿ ಆಗಲಿ, ಅದೇ ರೀತಿ ಆಸ್ಟ್ರೇಲಿಯಾ ತಂಡನೂ ಕೂಡ ಇನ್ನೂ ಕೂಡ ಇಂಪ್ರೂವ್ ಮಾಡಲಿ ಅನ್ನೋದನ್ನ ಪಾಕ್ ದಿಗ್ಗಜ ಆಟಗಾರರು ಹೇಳಿದ್ದಾರೆ ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಪಾಕ್ ದಿಗ್ಗಜ ಆಟಗಾರರು ಹೇಳಿರೋ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಹೊತ್ತಿನ ಬಾಯ್ ಸ್ನೇಹಿತರೆ.